ಇವತ್ತು ಐನೂರ ಮೂವತ್ತೆರಡು ಹಾಳೆಗಳಲ್ಲಿ ಆರು ಸಾವಿರದ ಮುನ್ನೂರ ಅರವತ್ತಾರು ಸಹಿಗಳನ್ನು ಹಾಕಿ ಭಾರತಕ್ಕೆ ಆ ಜಮೀನೆಲ್ಲ ಕಬಳಿಕೆಯನ್ನು ಮಾಡ್ತಾ ಇದ್ದಾರೆ. ಪುರಾತತ್ವ ಇಲಾಖೆಯಲ್ಲೂ ಇದೆ, ಬೆಂಗಳೂರಿನಲ್ಲೂ ಇದೆ, ಕೆ ನಮ್ಮ ದೆಹಲಿಯ ಅವರ ಒಂದು ಏನು ಪುರಾತತ್ವ ಇಲಾಖೆ ಇದೆ ಅದರಲ್ಲೂ ಸಹ ದಾಖಲಾಗಿದೆ. Magadi ಯಲ್ಲಿ ಯಾವುದೇ ಅಭಿವೃದ್ಧಿಯ ಕಾರ್ಯಕ್ರಮಗಳು ಆಗಿಲ್ಲ. ಸರ್ಕಾರಕ್ಕೆ ಬರ್ತೋ ಇಲ್ಲ ಪುರಸಭೆ ತಗೋತಾರೋ ಅದು ಗೊತ್ತಿಲ್ಲ. ಅವರಿಗೆ ಕೋಟೆಗಿಂತ ಈ ದಿನನಿತ್ಯ ಐವತ್ತು ರೂಪಾಯಿ, ನೂರು ರೂಪಾಯಿ, ಐದು ರೂಪಾಯಿ, ಎರಡು ರೂಪಾಯಿ ಯಾರು ಕೊಡ್ತಾರೆ ಅದು ಬಹಳ ಮುಖ್ಯವಾಗಿದೆ. ನನ್ನ ಹೆಸರು ಡಾಕ್ಟರ್ HM krishnamurthy. ಅಂದರೆ jedralli krishnappa ಅಂದರೆ ಎಲ್ರಿಗೂ ಗೊತ್ತಾಗುತ್ತೆ. ಗೌಡರ ಕೋಟೆಯ ವಿಷಯವಾಗಿ ಆರು ಸಾವಿರಕ್ಕೂ ಅಧಿಕ ಸಹಿಗಳನ್ನು ಸಂಗ್ರಹಿಸಿ ತಮಗೆ ಕೊಡ್ತಾ ಇದ್ದೀವಿ. ಇದು ಬೆಂಗಳೂರು ಕಟ್ಟಿದ ನಿರ್ಮಾತೃ Magadi ಕೆಂಪೇಗೌಡರಂತ ಮೂಲ ಸ್ಥಾನ Magadi. ಹಾಗಾಗಿ ಅಲ್ಲಿ ಕಂದಕಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಮುಚ್ತಾ ಇದೆ.
ಮುಚ್ಚೋಗಿದೆ,
ಆಮೇಲೆ ಸುತ್ತ ಕಟ್ಟಡಗಳು ನಶಿಸಿದೆ. ಆಮೇಲೆ ಸುತ್ತ ಎಲ್ಲ ಮನೆಗಳು, ಕೆರೆ ಹೋಗಿದೆ.
ಕೆರೆಗಳೆಲ್ಲ ಹೋಗಿದೆ.
ಆಮೇಲೆ ಎಲ್ಲ ಸುತ್ತ ಮನೆ ಕಟ್ತಾ ಇದ್ದಾರೆ, ಈಗಲೂ ಕಟ್ತಾ ಇದ್ರು, ಅದನ್ನ ತಡೆದಿದ್ದೀವಿ. ಆಮೇಲೆ ಇದು ಸಂಬಂಧಪಟ್ಟಂಥದ್ದು ನಮಗೆ ಒಂದು ಬೇಲಿ ಹಾಕಿ ಆ ಇತಿಹಾಸವನ್ನು ಉಳಿಸ್ಕೊಡುವಂಥ ಕೆಲಸ ಅದನ್ನು ನೀವು ಉತ್ಕಲನ ಮಾಡಿ ನಮಗೆ
ಅದೇ ಫೆನ್ಸಿಂಗ್ ಮಾಡಿ ಎಕ್ಸ್ಕವೇಷನ್ ಆಗುತ್ತೆ.
ದಯಮಾಡಿ ಸಹಕಾರ ಕೊಡಬೇಕು. ನಮಸ್ಕಾರ
ಸರ್, ಏನು ವಿಚಾರಕ್ಕೋಸ್ಕರ ಇವತ್ತು ಮೈಸೂರಿಗೆ ಬಂದ್ರಿ ಸರ್? ಏನು ಮನವಿ ಕೊಟ್ರಿ ಅಂತ?
ನಮಸ್ಕಾರ ಸಮಸ್ತ ನಾಡಿನ ಜನತೆಗೆ. ಇವತ್ತು ಇಲ್ಲಿ ಮೈಸೂರಿನಲ್ಲಿ ನಮ್ಮ ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆಯ ವತಿಗೆ ಇಲ್ಲಿ ಬಂದಿದ್ದೀವಿ. ಇದರ ಕಚೇರಿಗೆ ಬಂದಿದ್ದೀವಿ. ಇದರ ಉದ್ದೇಶ ಸರ್ವಧರ್ಮ ಪ್ರಭು ಬೆಂಗಳೂರು ನಿರ್ಮಾತೃ Magadi ಕೆಂಪೇಗೌಡರಂತ ಹೆಸರನ್ನು ಗಳಿಸಿದಂಥ ಪುಣ್ಯಾತ್ಮನು ಕಟ್ಟಿದಂಥ ಕೆರೆ ಕಟ್ಟೆ ಗುಡಿಗೋಪುರಗಳನ್ನು, ಕೋಟೆಗಳನ್ನು, ಕಂದಕಗಳನ್ನು ಉಳಿಸುವಂಥ ಹೋರಾಟದಲ್ಲಿ ನಾನು ಅನೇಕ ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದೀನಿ. ಇವತ್ತು Magadi ಯಲ್ಲಿ ಕೋಟೆಯ ಅವಶೇಷಗಳು ಸಂಪೂರ್ಣವಾಗಿ ನಶಿಸಿದೆ.
ಈ ಒಂದು ಕೋಟೆಯ ಭಾಗದ ಭೂಮಿಯನ್ನು ಸಾರ್ವಜನಿಕರು ಅದನ್ನು ದುರುಪಯೋಗ ಮಾಡಿಕೊಂಡು ಅದನ್ನೆಲ್ಲ ತಮ್ಮ ಸ್ವಾರ್ಥಕ್ಕೆ ಆ ಜಮೀನೆಲ್ಲ ಕಬಳಿಕೆಯನ್ನು ಮಾಡ್ತಾ ಇದ್ದಾರೆ.
ಚೂರು ಝೂಮ್ ಮಾಡಿ ಹಿಂದಕ್ಕೆ. ಹಾಂ, ಝೂಮ್ ಮಾಡಿ.
ಅದರ ಜೊತೆಯಲ್ಲಿ ಕೋಟೆಯ ಕಲ್ಲುಗಳು ರಾತ್ರೋನ್ ರಾತ್ರಿ ಮಾಯವಾಗ್ತಾ ಇದೆ. ಮತ್ತೊಂದು ದುರ್ದೈವ ಸಂಗತಿ ಏನಪ್ಪ ಅಂದರೆ, ಕೋಟೆಯ ಕಂದಕಕ್ಕೆ Magadi ಟೌನಿನ ಎಲ್ಲ ಕಸ ಕಡ್ಡಿ ಮಣ್ಣು ಕಡ್ಡಿ ಇರ್ಬೋದು, ಗೊಬ್ಬರ ಇರ್ಬೋದು, ಮತ್ತು ಮನೆ ಹೊಡೆದಾಕಿರುವಂಥ ವಸ್ತು ಇರ್ಬೋದು, ಎಲ್ಲವನ್ನು ಕಂದಕಕ್ಕೆ ತುಂಬಿ ಅದನ್ನು ನಾಶನ ಮಾಡುವಂಥ ಹಂತಕ್ಕೆ ಬಂದು ತಲುಪಿದೆ. ಅದಕ್ಕೋಸ್ಕರ ನಾವು ಈ ಒಂದು ಸ್ಮಾರಕವನ್ನು ಉಳಿಸ್ಕೋಬೇಕು. Magadi ಅಂದ ತಕ್ಷಣ ಅದು ಬರೋದು ಕೆಂಪೇಗೌಡರ ಹೆಸರು. ಕೆಂಪೇಗೌಡರ ಹೆಸರು ಅಂದರೆ ಅದು ಇವತ್ತು ರಾಜ್ಯಕ್ಕೆ, ದೇಶಕ್ಕೆ, ಹೊರದೇಶಗಳಿಗೆ ಒಂದು ಕಳಸಪ್ರಾಯವಾದಂಥ ಒಂದು ಕಿರೀಟ ಇದ್ದಂಗೆ, ಅದು ತಪ್ಪಾಗಲಾರ್ದು. ಇವತ್ತು ಮೈಸೂರಿನ ಮಹಾರಾಜರು ಅಂದರೆ ಹೇಗೆ ಎಲ್ಲರೂ ಅವರಿಗೆ ಕೈ ಮುಗಿದು ಗೌರವವನ್ನು ಸೂಚಿಸಿ ಇವತ್ತು ನಾಡ ಹಬ್ಬವನ್ನು ಆಚರಣೆ ಮಾಡಿ ನಾಡದೇವತೆಯನ್ನು ಹರಿಸುವಂಥ ಏನು ಶಕ್ತಿ ಇದೆ, ಅದೇ ರೀತಿ ಕೆಂಪೇಗೌಡರು ಸಹ ಸಾವಿರಾರು ಕೆರೆಗಳನ್ನು, ದೇವಸ್ಥಾನಗಳನ್ನು ದತ್ತು ಕೊಟ್ಟು ಸಾಕಷ್ಟು ಅವರ ಅಭಿವೃದ್ಧಿಯ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಏರ್ಪೋರ್ಟಿನ ಇವತ್ತು ವಿಮಾನ ನಿಲ್ದಾಣಕ್ಕೂ ಸಹ ಕೆಂಪೇಗೌಡರ ನೂರ ಎಂಟು ಅಡಿ ಎತ್ತರದ ಒಂದು ಕೆಂಪೇಗೌಡರ ಶಿಲಾವಿನ್ಯಾಸವನ್ನು ಮಾಡಿ ಪ್ರಪಂಚದ ಇತಿಹಾಸದ ಎಲ್ಲ ದೇಶದವರು ನೋಡುವಂಥ ಒಂದು ಹೆಗ್ಗಳಿಕೆಯನ್ನು Magadi ಕೆಂಪೇಗೌಡರು ಗಳಿಸ್ಕೊಂಡಿದ್ದಾರೆ. ಇವತ್ತಿನ ಪರಿಸ್ಥಿತಿ ಏನಪ್ಪ ಅಂದರೆ, ಇದನ್ನು ಇವತ್ತು ಸರ್ಕಾರದಲ್ಲೂ ಸಹ ದಾಖಲೆಯಲ್ಲಿ ಕೆಂಪೇಗೌಡರ ಕೋಟೆಗೆ ಕಂದಕಗಳು ಮತ್ತು ಅಲ್ಲಿರುವಂಥ ಅದಕ್ಕೆ ಸಂಬಂಧಪಟ್ಟ ಭೂಮಿಗಳು ಪುರಾತತ್ವ ಇಲಾಖೆಯಲ್ಲೂ ಇದೆ, ಬೆಂಗಳೂರಿನಲ್ಲೂ ಇದೆ, ಕೆ ನಮ್ಮ ದೆಹಲಿಯ ಅವರ ಒಂದು ಏನು ಪುರಾತತ್ವ ಇಲಾಖೆ ಇದೆ ಅದರಲ್ಲೂ ಸಹ ದಾಖಲಾಗಿದೆ. ದಾಖಲಾಗಿದ್ದರೂ ಸಹ ಇಲ್ಲಿಯವರೆಗೂ ಯಾವುದು ಅಧಿಕಾರಿಗಳಾಗಲಿ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಬಂದು ಅದನ್ನು ಸ್ವಾಧೀನವನ್ನು ಪಡಿಸ್ಕೊಂಡು ಅಭಿವೃದ್ಧಿಯನ್ನು ಮಾಡಿಲ್ಲ. ಎರಡನೇದು, ಇನ್ನೊಂದು ಕೆಲವು ದಿನಗಳು ಕಳೆದರೆ ಕೆಂಪೇಗೌಡರ ಕಂದಕಗಳು ಸಂಪೂರ್ಣವಾಗಿ ನಾಶವಾಗ್ತಾ ಇದೆ. ಅದೊಂದು ಕೆಂಪೇಗೌಡರ ಕೋಟೆ ಕಂದಕವನ್ನು ನಾವು ಉಳಿಸ್ಕೊಳ್ಳಿಲ್ಲ ಅಂದರೆ ಮತ್ತು ಅವರ ಹೆಸರನ್ನು ಬೆಂಗಳೂರಿನಲ್ಲಾಗಲಿ ಪ್ರಪಂಚದಾಗಲಿ ಹೆಸರು ಹೇಳಿ Magadi ಗೆ ಬಂದು ನೋಡಿದಾಗ ಏನನ್ನ ತೋರಿಸ್ಬೇಕು ಅನ್ನುವಂಥ ವಿಚಾರ.
ಕೆಂಪೇಗೌಡರು ವಾಸವಾಗಿದ್ದಂತಹ ಜಾಗ ಯಾಕೆ ಇಷ್ಟೊಂದು ನೆಗ್ಲೆಕ್ಟ್ ಆಗಿದೆ ಅಂತ ಸರ್?
ಹೌದು
ಯಾಕಂತಂದ್ರೆ ರಾಜಧಾನಿ ರಾಜಧಾನಿಯನ್ನ ಕಟ್ಟದಂಥವ್ರು ಕೆಂಪೇಗೌಡರು, ಯಾಕೆ ಇಷ್ಟೊಂದು ನೆಗ್ಲೆಕ್ಟ್ ಆಗಿದೆ, ಯಾಕೆ ಇಷ್ಟು ವರ್ಷ ಬೇಕಾಯ್ತು ಇದು ಮುನ್ನೆಲೆಗೆ ಬರ್ಲಿಕ್ಕೆ ಅಂತ?
ಹೌದು. ಇಲ್ಲಿ ಏನಾಗಿದೆ ಅಂದರೆ, Magadi ಯಲ್ಲಿ ಯಾವುದೇ ಅಭಿವೃದ್ಧಿಯ ಕಾರ್ಯಕ್ರಮಗಳು ಆಗಿಲ್ಲ. ಇವರಿಗೆ ಸಿಕ್ಕಿರೋದು ಕೆಂಪೇಗೌಡರಿರುವಂಥ ಜಾಗ, ಅದು ಪೂರ್ಣವಾಗಿ ನಸ್ಸಿ ಅದರ ಮೇಲೆ ಟಾರ್ಪೋಲ್ ಹಾಕ್ಕೊಂಡು ತರಕಾರಿ, ಕೋಳಿ ಮತ್ತು ತ ಹಣ್ಣು ಹಂಪಲು, ಸೊಪ್ಪು, ಕುರಿ ಮೇಕೆಗಳು ಇವೆಲ್ಲವನ್ನು ಇದನ್ನು ಮೇಯಿಸೋಕ್ಕೆ ಮತ್ತು ಮಾರಾಟ ಮಾಡೋದಕ್ಕೆ ಒಂದು ಕೇಂದ್ರ ಮಾಡ್ಕೊಂಡಿದ್ದಾರೆ. ಅದರಿಂದ ಒಂದು ಆಧಿಕ ಸರ್ಕಾರಕ್ಕೆ ಬರುತ್ತೆ, ಸರ್ಕಾರಕ್ಕೆ ಬರುತ್ತೋ ಇಲ್ಲ ಪುರಸಭೆಯವ್ರು ತಗೋತಾರೋ ಅದು ಗೊತ್ತಿಲ್ಲ. ಈ ಒಂದು ಹಂತದಲ್ಲಿ ಅವ್ರಿಗೆ ಕೋಟೆಗಿಂತ ಈ ದಿನನಿತ್ಯ ಐವತ್ತು ರೂಪಾಯಿ, ನೂರು ರೂಪಾಯಿ, ಐದು ರೂಪಾಯಿ, ಎರಡು ರೂಪಾಯಿ ಯಾರು ಕೊಡ್ತಾರೆ ಅದು ಬಹಳ ಮುಖ್ಯವಾಗಿದೆ.
ಇವತ್ತು ಕೋಟೆಯ ಬಗ್ಗೆ ಅವರು ಚಿಂತನೆ ಮಾಡೋ ಚಿಂತನೆ ಇಲ್ಲ. ಯಾಕೆಂದ್ರೆ ಎಲ್ಲರೂ ಸ್ವಾರ್ಥಿಗಳಾಗ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಇಷ್ಟೊಂದು ಹೆಸರು ಗಳಿಸಿದಂಥ ಕೆಂಪೇಗೌಡರ ಇತಿಹಾಸವನ್ನು ಉಳಿಸ್ಕೋಬೇಕು ಅಂತೇಳಿ ಚಿಂತನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ನಾವುಗಳು ಕೆಂಪೇಗೌಡ ಅಭಿವೃದ್ಧಿಯ ಪ್ರಾಧಿಕಾರದ ನಾಮ ನಿರ್ದೇಶಕನಾಗಿದ್ದೀನಿ, ಸರ್ಕಾರದಿಂದ ಕೊಟ್ಟಂಥ ಒಬ್ಬ ನಾಮ ನಿರ್ದೇಶಕನಾಗಿದ್ದೀನಿ. ಇಲ್ಲಿವರೆಗೂ ನನ್ನ ಮಾತನ್ನ ಅದು ನಮ್ಮ ಆಡಳಿತ ಪಕ್ಷದಲ್ಲಿ ನಮ್ಮ Magadi ಅಧಿಕಾರಿಗಳಾಗಲಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಯಾವುದುವೇ ಇಲ್ಲಿವರೆಗೂ ಗಮನವನ್ನು ಹರಿಸಿಲ್ಲ. ಹಾಗಾಗಿ ಈ ಹೋರಾಟವನ್ನು ನಾವು ರೋಡಲ್ಲಿ ಮಾಡಿದ್ರೆ ಅದು ತಪ್ಪಾಗ್ತದೆ. ರೋಡಲ್ಲಿ ಮಾಡಿದ್ರೆ ಏನೋ ಕೂಗ್ತಾರೆ ಹೋಗ್ತಾರೆ ಅಂತ. ಅದಕ್ಕೆ ಕಾನೂನಿನ ರೀತಿಯಲ್ಲಿ ಇವತ್ತು ಪುರಾತತ್ವ ಇಲಾಖೆಯಲ್ಲೇ ನಮ್ಮ Magadi ಕೆಂಪೇಗೌಡರ ಇತಿಹಾಸವನ್ನು, ದಾಖಲೆಯನ್ನು, ಕೋಟೆಯನ್ನು, ಕಂದಕವನ್ನು, ಅಲ್ಲಿದ್ದಂಥ ಪರಿಸರವನ್ನು ಇಲ್ಲಿ ನಮೂನೆ ಇರುವಾಗ ಅದಕ್ಕೋಸ್ಕರ ಇವರಲ್ಲಿ ನಾವು ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಎಲ್ಲೋ ಒಂದ್ ಕಡೆ ಈ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ನೂರ ಎಂಟು ಅಡಿ ವಿಗ್ರಹ ಸ್ಟ್ಯಾಚು ಮಾಡಕ್ ಹೊರಡ್ತಾರೆ.
ಹೌದು
ಅವರು ವಾಸವಾಗಿದ್ದಂತಹ ಕಟ್ಟಡ ಆಗಿರ್ಬೋದು, ಕೋಟೆನ ಉಳಿಸ್ಕೊಳ್ಳೋಕೆ ಯಾರು ಮುಂದಾಗ್ತಾ ಇಲ್ವಾ ಅಂತ ಸರ್ಕಾರದವ್ರು. ಯಾಕಂತಂದ್ರೆ ಒಂದು ಅಲ್ಲೇ ಸಾಕಷ್ಟು ಜನ ಕಮ್ಯುನಿಟಿ ಅವರಿದ್ದಾರೆ ಅಥವಾ ಈ ಒಂದು ಕಮ್ಯುನಿಟಿ ಸೇರಿದಂತವ್ರು ಇದ್ದಾರೆ, ಯಾಕೆ ಅವ್ರು ಯಾರು ಮುಂದಾಗ್ತಾ ಇಲ್ಲ ಅಂತ
ನೋಡಿ, ಇಲ್ಲಿ ಸರ್ಕಾರ ನಾವು ದೂಷಣೆ ಮಾಡಕ್ಕೆ ಬಂದಿಲ್ಲ. ಕಾರಣ ಏನಪ್ಪ ಅಂದರೆ ಸಿದ್ದರಾಮಯ್ಯನವರು ಮತ್ತು D K Shivakumar, D K Suresh ಅವರು, ಎಚ್ ಎಂ ರೇವಣ್ಣವರು ಇವರೆಲ್ಲ ಸೇರಿ ನಮ್ಮ ಕೆಂಪೇಗೌಡರ ಪ್ರಾಧಿಕಾರವನ್ನು ಮಾಡ್ತಂಥದ್ದು. ಅವರು ಮಾಡಿ ಸರ್ಕಾರದಿಂದ ಸಾಕಷ್ಟು ಅವರವರೇ ಬದಲಾವಣೆ ಇದೆ. ಅದರಲ್ಲಿ ಎಷ್ಟು ಕೆಲಸವನ್ನು ಮಾಡಬೇಕೋ ಅವರ ವ್ಯಾಪ್ತಿಯಲ್ಲಿ ಕೆಲವು ಮಾಡ್ತಾರೆ, ಕೆಲವು ಮಾಡಿಲ್ಲ. ಅದ್ರ ಬಗ್ಗೆ ನಮ್ಮ ವಿರೋಧ ಇಲ್ಲ. ನಾವು ಕೇಳೋದೇನಪ್ಪ ಅಂದರೆ ಈ ಮಾಗಡಿಯಲ್ಲಿರುವಂಥ ಅಧಿಕಾರಿಗಳು, ಪುರಸಭೆಯಲ್ಲಿ ಗೆದ್ದಂಥವರು, ಅಲ್ಲಿ ಜನಪ್ರತಿನಿಧಿಗಳು ಇದನ್ನು ತಪ್ಪು ಮಾಹಿತಿಯನ್ನು ಸರ್ಕಾರಕ್ಕೆ ಕೊಡ್ತಾ ಇರೋದು. ಇವರಿಗೆ ಬಂದಂಥ ಅಲ್ಲಿ ಹಣವನ್ನು ಸಂಗ್ರಹಿಸಿ ತಮ್ಮ ಜೀವನಕ್ಕೆ ವ್ಯಾಪ್ತಿಗೆ ಒಳಪಡಿಸ್ಕೊಂಡಿರುವಂಥದ್ದು. ಇದು ಇನ್ನು ಮುಂದಿನ ದಿನದಲ್ಲಿ ಹಳಿಸಿದಾಗ ಮುಂದಿನ ಪೀಳಿಗೆಗೆ ಮತ್ತು ಕೆಂಪೇಗೌಡರ ಇತಿಹಾಸಕ್ಕೆ ಧಕ್ಕೆ ಆಗ್ತದೆ. ನಾವು ಕೇಳ್ತಾ ಇರೋದಂದರೆ ಅದನ್ನು ಸಂಪೂರ್ಣವಾಗಿ ಈಗ ಸಂಪೂರ್ಣವಾಗಿ ಈ ಇಲಾಖೆಗಳು ಸ್ವಾಧೀನ ತಗೊಂಡು ಅಲ್ಲಿ ನಮ್ಮ ಕೆಲಸ ಕಾರ್ಯಗಳಿಗೆ ಅಲ್ಲಿರುವಂಥ ದೇವಾಲಯಗಳು, ಸ್ಮಾರಕಗಳು, ಶಿಲ್ಪಗಳು ಮತ್ತು ಆಗಿರುವಂಥ ಒತ್ತುವರಿ ಜಾಗಗಳು ಇವೆಲ್ಲವನ್ನ ತಗೊಂಡು ವಾಪಸ್ಸು ತಗೊಂಡು ಭೂಮಿ ಸಹಿತ ರಕ್ಷಿಸಿ ಉತ್ಖನನ ಮಾಡಿ ನಮಗೆ ಒಂದು ಬೇಲಿಯನ್ನು ಹಾಕಿ ಮುಂದೆ ಈ ಅನಾಹುತಗಳು ಆಗದಂಗೆ ತಡಿಬೇಕು ಅಂತ ಒಂದು ಚಿಂತನೆ. ಇವತ್ತು ನೀವೇನಾದರೂ Magadi ಕೋಟೆ ಇವತ್ತಿನ ಆಗುವಂಥ ಆ ದುರ್ಸ್ಥಿತಿಯನ್ನು ನೋಡಿದ್ರೆ ಎಂಥವ್ರಿಗೂ ಆಶ್ಚರ್ಯ ಆಗುತ್ತೆ. ಏನಪ್ಪ ಇವರೆಲ್ಲ ಒಕ್ಕಲಿಗರಿರುವಂಥ ಜಾಗದಲ್ಲಿ ಒಕ್ಕಲಿಗರ ಕೆಂಪೇಗೌಡರು ಕೋಟೆನ ಈ ಥರ ಮಾಡಿದ್ದಾರೆ ಅಂತ ಪ್ರತಿಯೊಬ್ಬರು ಮಾತಾಡಿದ್ರೆ ಹೇಳೋದಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ. ಹಾಗಾಗಿ ನನಗೆ ನೋವಾಗಿದೆ. ನಾನು ಒಂದು ಕೆಂಪೇಗೌಡರ ಸಂಘದ ಒಂದು ಸಂಘವನ್ನು ಕಟ್ಟಿ ಇಪ್ಪತ್ತ್ಮೂರು ವರ್ಷಗಳ ನಿರಂತರ Magadi ಹಬ್ಬವನ್ನು ಮಾಡಿಕೊಂಡು ಕೆಂಪೇಗೌಡರ ಇತಿಹಾಸದಲ್ಲಿ ಏನೇನು ಕೆಲಸಗಳು ಅವೆಲ್ಲವನ್ನು ಪೂರ್ಣ ಮಾಡಿಕೊಂಡು ಅವರ ಚಿಂತನೆಯಲ್ಲಿ ನಾನು ಬರೆದಿದ್ದೀನಿ. ಹಾಗಾಗಿ ನಾವು ಇವತ್ತು ಲಿಖಿತದಲ್ಲಿ ಇವತ್ತು ಇಲ್ಲಿ ಪ್ರಾಚೀನ ವಸ್ತು ಇಲಾಖೆಗೆ ಕೊಟ್ಟಿದ್ದೀವಿ.
ಪ್ರಾಚ್ಯ ವಸ್ತು ಇಲಾಖೆ
ಸರ್ಕಾರದ
ಎರಡು
ಮನವಿ ಕೊಟ್ಟಿದ್ದಾರೆ ಸರ್.
ಗಮನಕ್ಕೆ ತಂದಿದ್ದೀರಾ ಸರ್ ಈ ತರ ವಿಚಾರ?
ಸರ್ಕಾರನೇ ಮಾಡುವಾಗ ಸರ್ಕಾರಕ್ಕೆ ನಾವೇನು ತರೋದು?
ಈಗ ಮಾಧ್ಯಮದಲ್ಲಿ ಹೋಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಎಲ್ಲವನ್ನ ಮಾಡ್ತಾ ಇದ್ದೀವಿ. ಅವ್ರು ಏನು ಹೇಳ್ತಾರೆ, ಶಾಸಕರನ್ನ ಕೇಳ್ತಾರೆ. ಶಾಸಕರು ಎಲ್ಲ ಸರಿ ಇದೆ ಸರ್, ಕೃಷ್ಣಪ್ಪನವ್ರು ಗಲಾಟೆ ಮಾಡ್ತಾರೆ ಅಂತ ಅವ್ರು ಹೇಳ್ತಾರೆ. ಹೌದೇನ್ರಿ, ಅದು ಸರ್ ಮಾಡ್ಕೊಳ್ಳಿ ಅಂತ ಅವ್ರು ಹೇಳ್ತಾರೆ. ಅಧಿಕಾರಿಗಳು ಅವ್ರು ಹೇಳಿದ ಮೇಲೆ ಅವ್ರು ಮಾಡ್ತಾರೆ, ಅಲ್ಲಿ ತಪ್ಪು ಯಾರ್ದು? ಅದಕ್ಕೋಸ್ಕರ ಇದು ನನ್ನ ಒಬ್ಬನ ಚಿಂತನೆ ಅಲ್ಲ. ಇವತ್ತು ನಾವು ಎಲ್ಲರನ್ನ ಸಂಗ್ರಹಿಸಿ ಕೆಂಪೇಗೌಡರ ಕೋಟೆ ಉಳಿಸ್ಕೋಬೇಕಾ ಬೇಡವಾ ಅಂತ ಹೇಳಿ ಒಂದು ಚಿಂತನೆಯನ್ನ ಮಾಡಿ ಜನರ ಅಭಿಪ್ರಾಯವನ್ನು ಸಂಗ್ರಹಿಸ್ತೀವಿ.
ಸಂಗ್ರಹಿಸಿ
ಆಗ ಏನಂದ್ರು, ಇಲ್ಲ, ಕೆಂಪೇಗೌಡರ ಕೋಟೆಯನ್ನು ಉಳಿಸ್ಕೊಳ್ಳೋದಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ, ಹೋರಾಟಕ್ಕಾಗಲಿ ಸಹಿ ಹಾಕಕ್ಕಾಗಲಿ ಎಲ್ಲಿಗೆ ನೀವು ಕರೀತೀರಿ ನಾವು ಬರ್ತೀವಿ, ಈ ಕೆಂಪೇಗೌಡರ ಕೋಟೆ ಉಳಿಸ್ಕೊಳ್ಳೋಣ, ಇದು ನಮಗೆ ಜೀವನದ ಒಂದು ಒಂದು ಹಾದಿಯಲ್ಲಿ ಒಂದು ಸುಗಮವಾದಂಥ ಒಂದು ವಸ್ತು ಅನ್ನೋದು ಮಾಡಬೇಕು ಅಂತ ಒಂದು ಇದ್ದೀವಿ.
ಸಹಿ ಸಂಗ್ರಹ ಚಳವಳಿ ಮಾಡ್ತಿದ್ದೀರಾ?
ಇವತ್ತು ಆರು ಸಾವಿರಕ್ಕೂ ಅಧಿಕ, ಇವತ್ತು ಐನೂರ ಮೂವತ್ತೆರಡು ಹಾಳೆಗಳಲ್ಲಿ ಆ ಆರು ಸಾವಿರದ ಮುನ್ನೂರ ಅರವತ್ತಾರು ಸಹಿಗಳನ್ನು ಹಾಕಿ ಇವತ್ತು ಬೈ ಹ್ಯಾಂಡ್ ಅಂದರೆ ಕೈಯಲ್ಲಿ ಇವರು ಪುರಾತತ್ವ ಇಲಾಖೆಗೆ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ.
ಕೊಡ್ತಾ ಇದ್ದಾರೆ, ಮನವಿ ಕೊಡ್ತಾ ಇದ್ದಾರೆ.
ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮನವಿಯನ್ನು ಕೊಟ್ಟಿದ್ದೀವಿ.
ಮನವಿ ಸ್ವೀಕರಿಸ್ತಾರೆ ಸರ್ ಅಧಿಕಾರಿಗಳು? ಈಗ ಏನು ಹೇಳಿದ್ರು?
ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ ಅಧಿಕಾರಿಗಳೆಲ್ಲ. ಗುಲ್ಬರ್ಗದಲ್ಲಿ ಯಾವುದೋ ಒಂದು ಇದೇ ಥರ ಒಂದು ಕೋಟೆ ವಿಷಯವಾಗಿ ಆಫೀಸರ್ಸ್ ಎಲ್ಲ ಹೋಗಿದ್ದಾರೆ. ಇಲ್ಲಿ ಟಪ್ಪಾಲ್ ತಗೊಳ್ಳೋದಕ್ಕೆ ಒಬ್ರು ಇದ್ದಾರೆ ಮೇಡಮ್ ಅವರು, ಅವರು ತಗೊಂಡಿದ್ದಾರೆ. ಮುಂದಿನ ಅಧಿಕಾರಿಗಳಿಗೆ ವಿಷಯ ತಿಳಿಸಿದ್ದೀವಿ. ಅದನ್ನು ಬಂದ ತಕ್ಷಣ ಚಿಂತನೆಯನ್ನು ಮಾಡಿ ನಾವು Magadi ಗೆ ಕೋಟೆ ಹತ್ರ ಬಂದು ಅಲ್ಲಾಗಿರುವಂಥ ಆ ಒಂದು ದುರ್ಸ್ಥಿತಿಯನ್ನು ಸರಿ ಮಾಡಿ ಅದಕ್ಕೂ ತುಂಗಕ್ಕೆ ಏನಾದರೂ ಒಂದು ಕಾಯ್ದೆಗಳನ್ನು ಮಾಡಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರ ಮೇಲೆ ನಮಗೆ ಭರವಸೆ ಇದೆ. ಯಾತಕ್ಕೆ ಇವ್ರ ಮೇಲೆ ಭರವಸೆ ಅಂದರೆ, ಮೈಸೂರು ಅಂದ ತಕ್ಷಣ ಇತಿಹಾಸದ ಪುಟಗಳಲ್ಲಿ ಇದೊಂದು ಚಾರಿತ್ರ್ಯವಾಗಿ ಉಳ್ಕೊಂಡಿರುವಂಥ ಒಂದು ಕ್ಷೇತ್ರ, ಪಾರಂಪರಿಕ ನಗರ.
ಪಾರಂಪರಿಕ ನಗರ.
ಹಾಗಾಗಿ ಅದೇ ಒಂದು ಸಂಬಂಧಪಟ್ಟಂಥ ನಗರ ಕಟ್ಟಿದಂಥ ಪುಣ್ಯಾತ್ಮನನ್ನು ಯಾವ ರೀತಿ ಸ್ಮರಣೆ ಮಾಡೋಕು, ಉಳಿಸ್ಕೋಬೇಕು ಅನ್ನೋ ಚಿಂತನೆ ಅಧಿಕಾರಿಗಳಿಗೆ, ಪುರಾತತ್ವ ಇಲಾಖೆಗೆ, ಇವತ್ತು ಜನಸಾಮಾನ್ಯರು ಕೇಳುವಂಥ ಪ್ರಶ್ನೆಗೆ ಇವರೆಲ್ಲ ಉತ್ತರವನ್ನು ಕೊಟ್ಟು ಅದನ್ನು ಉಳಿಸ್ಕೋಬೇಕಾಗಿರುವಂಥ ಒಂದು ಸನ್ನಿವೇಶ ಇವತ್ತು ಬಂದಿದೆ.
ಈಗ ಕೋಟೆ ಅದ್ ಮತ್ತೆ ಜೀರ್ಣೋದ್ಧಾರ ಮಾಡಿ ಅಲ್ಲಿ ಮ್ಯೂಸಿಯಂ ತರ ಮಾಡಬೇಕು ಅಂತ.
ಮ್ಯೂಸಿಯಂ ಮಾಡಲಿ, ಬೇರೆ ಏನೇನು ನಮ್ಮ ಅಲ್ಲಿ ಅನುಕೂಲಕ್ಕೆ
ಒಟ್ಟಿಗೆ Magadi ಕೋಟೆ ಪುನಶ್ಚೇತನ ಮಾಡಬೇಕು ಅಂತ ನಿಮ್ಮ ಪುನರುಜ್ಜೀವನಗೊಳಿಸ್ಬೇಕು ಅದನ್ನು.
ಪುನಶ್ಚೇತನ ಮಾಡಬೇಕು. ಇವತ್ತೇನು ಕೋಟೆ ಕಂದಕವನ್ನು ಮುಚ್ತಾ ಇದ್ದಾರೆ, ಅದನ್ನೆಲ್ಲ ತೆರವನ್ನು ಕಳಿಸ್ಬೇಕು. ಇದು ಈಗ ಏನಾಗಿದೆ ಅಂದರೆ, ಒಂದು ಕೆ ಸಿ ಪಿ ಒಂದು ರೋಡ್ ಮಾಡ್ತಾ ಇದ್ದಾರೆ, ಅಂದರೆ ಬೆಂಗಳೂರು ಟು ನಮ್ಮ ಕುಣಿಗಲ್ ರೋಡ್ಗೆ.
ಯಾಕೆ ಮುಚ್ತಾ ಇದ್ರು ಸರ್ ಕಂದಕ? ಹಾಂ ಹಾಂ
ಆ ಒಂದು ಮಾಡುವಂಥ ಸಂದರ್ಭದಲ್ಲಿ ಈ ಕಡೆ ಕೆರೆನೂ ಒತ್ತುವರಿ ಮಾಡ್ತಾ ಇದ್ದಾರೆ, ಈ ಕಡೆ ಕೋಟೆನೂ ಮುಚ್ತಾ ಇದ್ದಾರೆ. ಕೋಟೆ ಮುಚ್ಚುವಂಥ ಸಂದರ್ಭ ಬಂದಾಗ ಇದು ಒಂದು ಕೋ ಮತ್ತೆ ಭಾಗ ಮುಚ್ಚಿದ್ರೆ ಮುಚ್ಚಾಕಕ್ಕೆ ಹೋಗ್ತಾರೆ.
ಅದೇ ಅಭಿವೃದ್ಧಿ ಹೆಸರಿನಲ್ಲಿ ಮುಚ್ಚಾಕೊಂಡು ಬರ್ತಾ ಇದ್ದಾರೆ.
ಅದು ಅಭಿವೃದ್ಧಿ ಮಾಡೋಕ್ಕೆ ನೂರು ದಾರಿ ಇದೆ. ಕೆಂಪೇಗೌಡರು ಕೋಟೆ ಮುಚ್ಚೆ ಮಾಡಬೇಕು ಅಂತ ಏನಿಲ್ಲ. ಏನು ಸರ್ಕಾರದಲ್ಲಿ ಏನಿಲ್ವಾ? ಅಲ್ಲಿ ಸರ್ಕಾರದ ಗಮನಕ್ಕೆ ತಂದಿದ್ದಾರಾ? ಇವತ್ತು ಇಷ್ಟೆಲ್ಲ ಅವ್ಯವಸ್ಥೆ ಆಗ್ತಾ ಇದೆಯಲ್ಲ, ಪುರಾತತ್ವ ಇಲಾಖೆಯಲ್ಲಿ ಏನಾರ ನೀವು ಏನಾದ್ರು ಒಂದು ಪರ್ಮಿಷನ್ ತೊಗೊಂಡಿದ್ದೀರಾ?
ಹ್ಞೂ
ಮತ್ತೆ ದುಡ್ಡು ಕಲೆಕ್ಟ್ ಮಾಡ್ತೀರಾ? ಬಿಲ್ ಕೊಡ್ತಾ ಇದ್ದೀರಾ? ಇಲ್ಲ.
ಒಂದು ಅಂಗಡಿಗೆ ಒಂದೂವರೆ ಸಾವಿರ, ಎರಡು ಸಾವಿರ, ದಿನ ಇಲ್ಲ ನೂರೈವತ್ತು, ದಿನ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ. ಅವ್ರ ವ್ಯಾಪಾರ ಹೆಂಗಿತ್ತು ಹಂಗೆ. ಕೋಳಿಗೆ ಎರಡು ಕೋಳಿಗೆ ಹದಿನೈದು ರೂಪಾಯಿ, ಮ ಕುರಿ ಮೇಕೆ ಮಾರಿದ್ರೆ ಇಪ್ಪತ್ತು ರೂಪಾಯಿ ಒಂದು ತಲೆಗೆ.
ಏನು ಸಂತೆಪೇಟೆ ಥರ ಮಾಡ್ಕೊಂಡಿದ್ದಾರಾ?
ಒಂದು ಮ್ಯಾ ಸಂತೆ ಏನು ಇವ್ರಿಗೆ ಹೆಂಗೆ ಬೇಕೋ ಹಂಗೆ ಕೋಟೆಗಳಿಗೆ ತ ಮಣ್ಣು ತಳ್ಳೋದು, ಅಲ್ಲಿ ಗಾಡಿ ನಿಲ್ಸೋದು, ಅಲ್ಲಿಗೊಂದು ವ್ಯಾಪಾರಕ್ಕೆ ಒಂದು ದುಡ್ಡು ಮಾಡ್ಕೊಳ್ಳೋದು.
ಅನೈತಿಕ ಚಟುವಟಿಕೆ ಕೇಂದ್ರ ಆಗಿದೆಯಾ?
ಹಿಂಗಾಗಿ ಇವರ ವೈಯಕ್ತಿಕ ವಿಷಯಕ್ಕೆ, ಇವರ ಸ್ವಾರ್ಥಕ್ಕೆ ಮತ್ತು ವಿಚಾರವನ್ನು ತಿಳಿದಿರಂಥ ಅಜ್ಞಾನಿಗಳು ಮಾಡುವಂಥ ಕೆಲಸಕ್ಕೆ ಇವತ್ತು Magadi ಕೆಂಪೇಗೌಡರ ಕೋಟೆ ನಶಿಸಿದಷ್ಟು ಹೋಗ್ತಾ ಇದೆ. ಹಾಗಾಗಿ ಅದನ್ನು ಉಳಿಸ್ಕೋಬೇಕು.
ಈ ಹೋರಾಟದಲ್ಲಿ ನೀವು jedralli Krishna ಅವರು ಒಬ್ಬರೇ ಇರೋದು ಅಥವಾ ಬೇರೆ ಒಕ್ಕಲಿಗ ಸಂಘ ಸಂಸ್ಥೆಗಳು, ಬೇರೆ ಸಂಸ್ಥೆ ಸಂಘ ಸಂಸ್ಥೆಗಳು?
ಎಲ್ಲ ಇದ್ದಾವೆ, ಎಲ್ಲ ಇದೆ.
ಸಹಿ ಮಾಡಿದ್ದಾರೆ
ಇಡೀ ಬೆಂಗಳೂರಿನ ಎಲ್ಲ ಸಂಘ ಸಂಸ್ಥೆಗಳು ಇದೆ, ರೈತರು ಇದ್ದಾರೆ. ಅದನ್ನು ಸಾಂಕೇತಿಕವಾಗಿ ಒಂದು ಹೋರಾಟವನ್ನು ಮಾಡಿ ಮನವಿಯನ್ನು ಕೊಟ್ಟಿದ್ದೀವಿ.
ಆರಂಭ ಇಲ್ಲ.
ಆರಂಭದಲ್ಲಿ ಪೊಲೀಸ್ ಠಾಣೆಯಿಂದ ಪರ್ಮಿಷನ್ ತಗೊಂಡು ಧರಣಿಯನ್ನು ಮಾಡಿ ಸಾಂಕೇತಿಕವಾಗಿ ಅದನ್ನು ಪುರಸಭೆ ಇರುವಂಥ ತಹಸೀಲ್ದಾರ್ ಅವ್ರಿಗೆ ಕೊಟ್ಟು ಇದು ಶೀಘ್ರದಲ್ಲಿ ಇಲೇವಾರಿ ಆಗಬೇಕು ಅಂತ ಹೇಳಿದ್ದೀವಿ. ಅದನ್ನು ಮುಂದಿನ ಕ್ರಮ ಕೈಗೊಂಡು ಒಳ್ಳೇದು ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಓಕೆ ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ HM krishnamurthy. ಅಂದರೆ jedralli krishnappa ಅಂದರೆ ಎಲ್ರಿಗೂ ಗೊತ್ತಾಗುತ್ತೆ.
Okay, thank you sir.
ಅದು ಈ ಕೆಂಪೇಗೌಡರ ವಿಷಯದಲ್ಲಿ ನನ್ನ ನಿರಂತರ ಹೋರಾಟ,
ಯಾಕೆಂದರೆ ಅಲ್ಲಿ ಸ್ಕ್ರಿಪ್ಟಲ್ಲಿ ಬರ್ಕೊಳ್ಳೋದು ಗೊತ್ತಾ?
ನನ್ನ ನಿರಂತರ ಹೋರಾಟ ಇದೇನಿಲ್ಲ.
ಓಕೆ
ಆಮೇಲೆ ಬರೇ ಇದೊಂದು ಈ ಹೋರಾಟ ಅಲ್ಲ, ಎಲ್ಲ ಥರದ ಹೋರಾಟದಲ್ಲೂ ನಾನು ಕೆಂಪೇಗೌಡರಲ್ಲಿ ಮೊದಲನೇ ಆದ್ಯತೆಯನ್ನು ರಾಜ್ಯದಲ್ಲಿ ಪಡೆದಿದ್ದೀನಿ.
ಓಕೆ. ಹ್ಞೂ
ಯಾರೋ ಒಬ್ಬರಲ್ಲ, ಇಡೀ ರಾಜ್ಯದಲ್ಲಿ ಯಾರೇ ಕೇಳಿದ್ರು ಕೃಷ್ಣಪ್ಪನ ಥರ ಆ ಕೆಂಪೇಗೌಡರ ಹೆಸರಲ್ಲಿ ಯಾರೂ ಮಾಡೋಕ್ಕಾಗಲ್ಲ ಅನ್ನೋಷ್ಟು ಹೆಸರು ಮಾಡಿದ್ದೀನಿ, ಧರ್ಮ ಮಾಡಿದ್ದೀನಿ, ಅವ್ರು ಉಳಿಸ್ಕೊಂಬಂದಿದ್ದೀನಿ, ಕೆಂಪೇಗೌಡರ ಶಿಲೆನ ಪ್ರತಿಷ್ಠಾಪನೆ ಮಾಡಿದ್ದೀನಿ, ಅದೊಂದು ಹಬ್ಬವಾಗಿ Magadi ತಂದಿದ್ದೀನಿ. ಅವೆಲ್ಲ ಹೇಳ್ದವರು ದೊಡ್ಡದಿದೆ. ಅದು ಸದ್ಯಕ್ಕೆ ಬಂದಿರೋಂಥದ್ದು ಕೆಂಪೇಗೌಡರ ಕೋಟೆ ಕಂದಕಗಳು ಉಳಿಸ್ಕೋಬೇಕು, ಕೋಟೆ ಉಳಿಸ್ಕೋಬೇಕು.
ಒಟ್ಟು ಒಟ್ಟಾರೆ ಕೋಟೆ ಉಳಿಸ್ಬೇಕು.
ಅವರ ವ್ಯಾಪ್ತಿಗೆ ಬರುವಂಥ ಎಲ್ಲ ಜಮೀನುಗಳು ಎಲ್ಲವೂ ನಮ್ಮ ಈ ಒಂದು ಪುರಾತನ ಇಲಾಖೆಗೆ ಸಂಬಂಧಪಟ್ಟು ಸೇರಬೇಕು. ಅಲ್ಲಿ ಶೀಘ್ರದಲ್ಲಿ ಒಂದು ಬೋರ್ಡ್ ಹಾಕಿ ಎಷ್ಟೆಷ್ಟು ನಕಾಸಿಲಿ ಇದೆ ಆ ಒಂದು ಇರುವಂಥ ಈಗ ಜಾಗವನ್ನು ಇದನ್ನು ತೆರವುಗೊಳಿಸ್ಬೇಕು. ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ಇದನ್ನು ಸ್ವೀಕಾರ ಮಾಡಿ ನಮಗೆ ಆ ಕೆಂಪೇಗೌಡರ ಕೋಟೆ ಇತಿಹಾಸವನ್ನು ಉಳಿಸ್ಕೊಡ್ಬೇಕು ಅನ್ನೋದು ಇವತ್ತಿನ ಹೋರಾಟ ಮತ್ತು ಮನವಿ.
ಅದೇ ಭಾರತೀಯ ಸರ್ವೇಕ್ಷಣ ಇಲಾಖೆಗೆ ಒಳ ವಶಪಡಿಸ್ಕೊಳ್ಬೇಕು ಅಂತ ನಿಮ್ದು ಆಗ್ರಹ.
ಮತ್ತು ಹೌದು ಹೌದು ಹೌದು.
Okay
ಯಾಕೆಂದರೆ ಅಲ್ಲಿ ಯಾರೂ ಬಂದಿಲ್ಲ, ಆಮೇಲೆ ಇಷ್ಟು ದಿನ ಯಾಕೆ ಬಂದಿಲ್ಲ ಅದು ಗೊತ್ತಿಲ್ಲ. ಹಿಂದೆ ಎಲ್ಲ ಆಗಿರೋದಕ್ಕೆ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ಇವತ್ತಾದರೂ ಅದನ್ನ ಎಚ್ಚೆತ್ಕೊಂಡು ಮಾಡಬೇಕು ಅನ್ನೋದು ನಮ್ಮ ಅಪೇಕ್ಷೆ.
okay, thank you thank you sir, thank you.
Okay, thank you.
ನಮಸ್ಕಾರ.
Okay.